ತ್ರೈಲೋಕ್ಯಂ ತ್ರಿದಶಶ್ರೇಷ್ಠ ನ ಸಂತ್ಯಕ್ಷ್ಯಾಮಿ ವಾಸವ ದತ್ತೋ ವರೋ ಮಯಾ ಮಯಾಯಂ ತೇ ಸ್ತೋತ್ರಾರಾಧನ ತುಷ್ಟಯ ಯಸ್ತು ಸಾಯಂ ತಥಾ ಪ್ರಾತಃ ಸ್ತೋತ್ರೇಣಾನೇನ ಮಾನವ ಮಾಂ ಸ್ತೋಷತಿ ನ ತಸ್ಯಾಹಂ ಭವಿಷ್ಯಾಮಿ ಪರಾಂಗುಖೀ. ಪರಾಶರ ಉವಾಚ ಏವಂ ವರೌ ದದೌ ದೇವಿ ದೇವರಾಜಾಯ ವೈಪುರ ಮೈತ್ರೇಯ ಶ್ರೀ ಮಹಾಭಾಗ ಸ್ತೋತ್ರಾರಾಧನ ತೋಷಿತ ಭೃಗೋಖ್ಯಾತ್ಯಾಂ ಸಮುತ್ಪನ್ನ ಶ್ರೀಪೂರ್ವಮುದತೆ ಪುನಃ ದೇವದಾನವ ಯತ್ನೇನ ಪ್ರಸೂತಾಮೃತಮಂಥನೆ ಭಾಗೈಃ ಯಥಾ ಜಗತ್ಸ್ವಾಮಿ ದೇವದೇವೋ ಜನಾರ್ದನ ಅವತಾರಂ ಕರೋತ್ಯೇಷ ತಥಾ ಶ್ರೀ ಸತ್ಸಹಾಯಿನಿ. ಇಂದ್ರ, ನಿನ್ನ ಸ್ತೋತ್ರದಿಂದ ತೃಪ್ತನಾಗಿದ್ದೇನೆ, ಸಂತೋಷಪಟ್ಟಿದ್ದೇನೆ. ಇನ್ನು ಮುಂದೆ ನಾನು ಈ ನಿನ್ನ ಆಧಿಪತ್ಯವನ್ನ ವ್ಯಾಪಿಸಿರುವ ಮೂರು ಲೋಕಗಳನ್ನ ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ, ಜನರನ್ನ ಎಂದೂ ಕೂಡ ನಡುದಾರಿಯಲ್ಲಿ ಬಿಡುವುದಿಲ್ಲ. ಹಾಗೇನೆ ಸಂಜೆ ಮತ್ತು ಬೆಳಗ್ಗೆ ಬೆಳಗ್ಗೆ ಯಾರು ಈ ಸ್ತೋತ್ರದಿಂದ ನನ್ನನ್ನು ಸ್ತುತಿಸುತ್ತಾರೋ ಅವರನ್ನ ಪೂರ್ಣವಾಗಿ ಅನುಗ್ರಹ ದೃಷ್ಟಿಯಿಂದ ಕಾಣ್ತೇನೆ. ಪರಾಶರರು ಹೇಳ್ತಾರೆ, ಓ ಮೈತ್ರೇಯ, ಹೀಗೆ ಏವಂ ದದೌ ವರಂ, ಈ ರೀತಿಯಾಗಿ ವರವನ್ನ ಏವಂ ವರೌ ದದೌ ಹಾಗೆ ಬಂದ್ರೆ ಚಂದ ಅದು. ಎರಡು ವರಗಳನ್ನ ನೀಡಿದ್ಲಲ್ವಾ, ಒಂದು ಬಿಟ್ಟು ಹಾಕುವುದಿಲ್ಲ ಅಂತ, ಒಂದು ಈ ಸ್ತೋತ್ರ ಪಾರಣ ಮಾಡಿದವನಿಗೆ ವಿಶೇಷವಾಗಿ ನಾನು ಅನುಗ್ರಹ ಮುಖರಾಗ್ತೇನೆ ಹೊರತು ನ ಪರಾಂಗುಖೀ ಭವಿಷ್ಯಾಮಿ, ನಾನು ಮುಖ ತಿರುಗಿಸುವುದಿಲ್ಲ ಅಂತ ಹೇಳಿದ್ಲು. ಹೀಗೆ ದೇವರಾಜಾಯ ವೈಪುರ, ದೇವರಾಜನಿಗೆ ಪೂರ್ವದಲ್ಲಿ ಎರಡು ವರಗಳನ್ನು ಇತ್ತಿದ್ದಳು. ಭೃಗುವಿನಲ್ಲಿ ಭೃಗುವಿನಿಂದ ಖ್ಯಾತಿಯಲ್ಲಿ, ಖ್ಯಾತಿಯಿಂದ ಭೃಗುವಿನ ಮಡದಿ, ಅಲ್ಲಿ ಲಕ್ಷ್ಮಿ ಹುಟ್ಟಿ ಬರ್ತಾಳೆ. ಈ ಅವಳೇ ಮತ್ತೆ ದೇವದಾನವರು ಕಡಲು ಮಥನ ಮಾಡಿದಾಗ, ಸಮುದ್ರದ ಮಂಥನ ಮಾಡಿದಾಗ ಅದೇ ಲಕ್ಷ್ಮಿ ಯಾರು ಖ್ಯಾತಿಯಲ್ಲಿ ಭಾರ್ಗವಿಯಾಗಿ ಹುಟ್ಟಿದ್ಲೋ ಅವಳೇ ಕಡಲಿನಿಂದ ಸಾಗರ ಜಾತೆಯಾಗಿ ಬಂದ್ಲು. ಜಗನ್ನಾಥನಾದ ಭಗವಂತ ಎಲ್ಲೆಲ್ಲಿ ತನ್ನ ಅಂಶಗಳಿಂದ ಅವತರಿಸ್ತಾನೋ ಅಲ್ಲೆಲ್ಲ ಅವನ ಸಂಗಾತಿಯಾದ ಲಕ್ಷ್ಮಿ ಅಂಥದ್ದೇ ರೂಪ ತಾಳುವಳು. ತುಂಬಾ ಚಂದದ ಮಾತಿದು. ಭಾಗೈರ್ಯಥಾ ಜಗತ್ಸ್ವಾಮಿ ದೇವದೇವೋ ಜನಾರ್ದನ, ಮುಂದೆ ಇದೆ ಶ್ಲೋಕ. ಅವತಾರಂ ಕರೋತ್ಯೇಷ ಏಷಃ ತಥಾ ಶ್ರೀ ತತ್ಸಹಾಯಿನಿ. ತತ್ಸಹಾಯಿನಿ ಅಂತಂದ್ರೆ ಅವನಿಗೆ ಸಹಾಯ ಮಾಡುವವಳಾಗಿ ಲಕ್ಷ್ಮಿಯು ಕೂಡ ಎಲ್ಲ ಅವತಾರದಲ್ಲಿ ಏವಂ ಯದಾ ಜಗತ್ಸ್ವಾಮಿ, ಯಾವಾಗ ಜಗತ್ಸ್ವಾಮಿಯಾದ ದೇವದೇವೋ ಜನಾರ್ದನ, ಎಲ್ಲ ದೇವತೆಗಳಿಗೆ ಒಡೆಯನಾದ ಜನಾರ್ದನ ಅವತಾರ ಎತ್ತುತ್ತಾನೋ, ಅವತಾರಂ ಕರೋತಿ ಏಷ ತದಾ, ಆಗ ಇವಳು ಕೂಡ ಕರೋತಿ ಏಷಾ ತಥಾ ಶ್ರೀ ತತ್ಸಹಾಯಿನಿ. ಇವಳು ಕೂಡ ಹಾಗೇನೆ ಅವನೊಟ್ಟಿಗೆನೆ ಅಂಥದ್ದೇ ರೂಪಗಳನ್ನು ತಾಳ್ತಾಳೆ. ಅಂದ್ರೆ ನಮ್ಗೆ ಕೆಲವು ಗೊತ್ತಿಲ್ಲ ಅಷ್ಟೇ. ಮತ್ಸ್ಯಾದಿ ಕೂರ್ಮ, ಮತ್ಸ್ಯ ಕೂರ್ಮ ವರಾಹಾದಿಗಳಲ್ಲಿ ಭಗವಂತನ ರೂಪ ಬಂದಾಗ ಲಕ್ಷ್ಮಿ ಎಲ್ಲಿದ್ದಾಳೆ ಅಂತ ನಾವು ಅನ್ಕೊಳ್ಬಹುದು. ವಸ್ತುತಃ ಅವಳು ಬಂದಿದ್ದಾಳೆ, ನಮ್ಗೆ ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಿರಲ್ಲ ಅಷ್ಟೇ. ಅವಳು ಬಂದು ತನ್ನ ಕಾರ್ಯವನ್ನ ಭಗವಂತನ ಪ್ರೀತಿಗಾಗಿ ಮಾಡಿಯೇ ಮಾಡ್ತಾಳೆ. ಪುನಶ್ಚ ಪದ್ಮ ಸಂಭೂತ ಆದಿತ್ಯೋ ಭೂಧರ ಯದಾ ಹರಿ ಯದಾ ಚ ಭಾರ್ಗವೋ ರಾಮಸ್ತದಾ ಭೂಧರಣಿ ಹರಿಣಿ ಧರಣಿ ಸ್ವಯಂ. ಹ್ಮ್ ಪುನಶ್ಚ ಪದ್ಮಾದುತ್ಪನ್ನ ಆದಿತ್ಯೋ ಭೂತ್ ತದಾ ಹರಿ. ಭಗವಂತ ಆದಿತ್ಯನಾಗಿ ಅವತರಿಸಿದಾಗ ಇವಳು ಪದ್ಮ ಆದ್ಲಂತೆ. ಪದ್ಮ ಆಗುವುದು ಅಂದ್ರೆ ಪದ್ಮದ ರೂಪದಲ್ಲಿ ಬರ್ತಾಳೆ ಅಂತ. ಭಗವಂತ ಭಾರ್ಗವನಾದಾಗ ಇವಳು ಧರಣಿ ಆಗ್ತಾಳೆ. ಕೆಲವರು ಹರಿಣಿ ಅಂತ ಹೇಳ್ತಾರೆ. ಈ ಪುರಾಣದ ವಾಕ್ಯವನ್ನು ನೋಡಿದ್ರೆ ಧರಣಿ ಅಂತ ಮಾತು ಕಾಣಿಸುತ್ತೆ. ಧರಣೀಪತಿ. ಯಾವಾಗ ರಾಮನಾದ್ನೋ, ರಾಘವತ್ವೇ ಅಭವತ್ ಸೀತಾ ರುಕ್ಮಿಣಿ ಕೃಷ್ಣ ಜನ್ಮನಿ ಅನ್ಯೇಷು ಚ ಅವತಾರೇಷು ವಿಷ್ಣೋರೇಶ್ ವಿಷ್ಣೋರೇಶ ಸಹಾಯಿನಿ. ರಾಘವನಾದಾಗ ಸೀತೆಯಾದಳು, ಕೃಷ್ಣನಾದಾಗ ರುಕ್ಮಿಣಿಯಾದಳು. ಹೀಗೆ ಅನ್ಯ ಎಲ್ಲ ಅವತಾರಗಳಲ್ಲೂ ಕೂಡ ವಿಷ್ಣುವಿನ ಒಟೆ ಒಟ್ಟಿಗೆನೆ ತತ್ಸಹಾಯಕಳಾಗಿ ಈ ಲೋಕದಲ್ಲಿ ರೂಪವನ್ನು ತಾಳಿ ಬಂದೇ ಬರ್ತಾಳೆ. ಇದು ಅವಳ ಸಹಜ ಗುಣ. ಅದನ್ನಾಗಿ ಎಲ್ಲ ಅವತಾರದಲ್ಲೂ ಭಗವಂತನ ಸಂಗಾತಿ ಲಕ್ಷ್ಮೀದೇವಿ. ದೇವರೂಪಗಳಲ್ಲಿ ದೇವತೆಯಾಗಿ ಬರ್ತಾಳೆ. ದೇವತ್ವೇ ದೇವದೇಹೋಯಂ ದೇಹೇಯಂ ಮಾ ಮನುಷ್ಯತ್ವೇ ಚ ಮಾನುಷೀ ವಿಷ್ಣೋರ್ ದೇಹ ದೇಹಾನುರೂಪಾಂ ವೈ ಕರೋತ್ಯೇಷಾತ್ಮ ಆತ್ಮನಸ್ತನುಂ. ದೇವತೆಗಳ ರೂಪದಲ್ಲಿ ಭಗವಂತ ಬಂದಾಗ, ವಾಮನನೇ ಮೊದಲಾಗಿ ಬಂದಾಗ ಅವಳು ದೇವರೂಪವನ್ನೇ ತೊಟ್ಟು ಬರ್ತಾಳೆ. ಮನುಷ್ಯ ಮನುಷ್ಯತ್ವೇ ಚ ಮನುಷ್ಯತ್ವೇ ಚ ಮಾನುಷಿ, ಮನುಷ್ಯರಾಗಿ ಬಂದಾಗ, ಭಗವಂತ ಮನುಷ್ಯ ರೂಪದಿಂದ ಬಂದಾಗ ಅವಳು ಮಾನುಷ್ಯವನ್ನೇ ಹೊತ್ತು ಬರ್ತಾಳೆ. ವಿಷ್ಣೋರ್ ದೇಹಾನುರೂಪಂ ವೈ, ಅವನು ಹುಲಿಯ ಇದು ಆ ಮೀನಾಗಿ ಬಂದ್ರೆ ಅವಳು ಮೀನಾಗಿ ಬರ್ತಾಳೆ. ಆದ್ರಿಂದಾಗಿ ವಾರಾಹ್ಯೈ ನಮಃ ಅಂತ ಸ್ತೋತ್ರದಲ್ಲಿ ನಾವು ನೋಡ್ತೇವೆ. ನಾರಸಿಂಹ್ಯೈ ನಮಃ, ಹಯಗ್ರೀವ ರೂಪ ಇದೆ ಲಕ್ಷ್ಮೀದ್ದು, ಆ ನರ ನಾರಸಿಂಹ ರೂಪ ಇದೆ, ವಾರಾಹಿ ಅನ್ನುವ ರೂಪ ಇದೆ. ಇದೆಲ್ಲವೂ ಕೂಡ ಪರಮಾತ್ಮನ ರೂಪ ಏನಿದೆಯೋ ಅದರದ್ದೊಂದು ಸ್ತ್ರೀ ರೂಪ ಇದ್ದೇ ಇರುತ್ತೆ. ಪರಮಾತ್ಮನದ್ದೇ ಒಂದು ರೂಪ ಇದೆ, ಅದು ಬೇರೆ ಪ್ರಶ್ನೆ. ಸ್ತ್ರೀ ರೂಪವಾಗಿ ಪರಮಾತ್ಮನದ್ದು ಇರದೆ ಇದೆ. ಆದ್ರೆ ಲಕ್ಷ್ಮಿ ಆಯಾ ಭಗವಂತನ ರೂಪವನ್ನು ಅನುಕರಿಸಿ ತಸ್ಯ ದೇಹಾನುರೂಪಾವ ರೂಪಾಯಂ ರೂಪಾ ರೂಪೇಯಂ, ತಸ್ಯ ದೇಹದ ಅವನ ರೂಪಕ್ಕೆ ಅನುರೂಪವಾದ ರೂಪವನ್ನು ತೊಟ್ಟು ಬರ್ತಾಳೆ. ಕರೋತ್ಯೇಷ ಆತ್ಮನಸ್ತನುಂ, ಇವಳು ಹಾಗೆ ಎಲ್ಲ ಕಡೆಯಲ್ಲೂ ಕೂಡ ಪರಮಾತ್ಮನ ಸೇವೆಗಾಗಿ ಬಂದೇ ಬರ್ತಾಳೆ.
ಯಸ್ತ್ವೇತಚ್ಛೃಣುಯಾತ್ ಜನ್ಮ ಲಕ್ಷ್ಮ್ಯ ಯಶ್ಚ ಪಠೇನ್ನರ ಶ್ರಿಯೋನ ವಿಚ್ಯುತಿಸ್ತಸ್ಯ ಗೃಹೇ ಯಾವತ್ ಕುಲತ್ರಯಂ. ಯಸ್ತ್ವೇತಚ್ಛೃಣುಯಾತ್ ಜನ್ಮ, ಯಾರು ಈ ಜನ್ಮ ಶೃಣುಯಾತ್ ಪರಮಾತ್ಮನ ಆ ಮತ್ತು ಲಕುಮಿಯ ಈ ಜನ್ಮದ ಕಥೆಯನ್ನು ಯಾರು ಕೇಳ್ತಾರೋ ಸರಿಯಾಗಿ, ಅಂದ್ರೆ ಆ ಲಕ್ಷ್ಮಿಯನ್ನ ಮಾತ್ರ ಚಿಂತಿಸುವುದು ಕೂಡ ಹೊಂದಾಣಿಕೆಯ ಸಂಗತಿ ಅಲ್ಲ. ನಾರಾಯಣನ ಚಿಂತಿಸುವಾಗ ಅಲ್ಲಿ ಲಕ್ಷ್ಮಿ ಇರ್ಲಿಲ್ಲ, ಇರುವುದಿಲ್ಲ ಅಂತನೂ ಅಭಿಪ್ರಾಯ ಪಡುವುದಲ್ಲ. ಭಗವಂತನಿಗೆ ಅನುರೂಪವಾದ ಗುಣವುಳ್ಳವಳು. ಯಾರು ಈ ರೀತಿಯಾದ ಲಕ್ಷ್ಮಿಯ ಹುಟ್ಟಿನ ಕಥೆಯನ್ನು ಚೆನ್ನಾಗಿ ಕೇಳ್ತಾರೋ ಓದ್ತಾರೋ ಅವರಿಗೆ ಮೂರು ತಲೆಮಾರಿನ ತನಕವೂ ಕೂಡ ನನ್ನ ವಿಶೇಷ ಅನು ಎಸ್ತ್ವೇತಚ್ಛೃಣುಯಾಜ್ಜನ್ಮ ಲಕ್ಷ್ಮಿಯ ಯಶ್ಚ ಪಠೇನ್ನರ ಶ್ರೇಯೋನ ವಿಚ್ಯುತಿಸ್ತಸ್ಯ ಗೃಹೇ ಯಾವತ್ ಕುಲತ್ರಯಂ. ಮೂರು ತಲೆಮಾರುಗಳ ತನಕ ಯಾವುದೇ ರೀತಿಯ ಸಂಪತ್ತಿನ ಸೆಲೆ ನಶಿಸುವುದಿಲ್ಲ. ಅಷ್ಟು ಅಂದ್ರೆ ಕೂತು ತಿನ್ನುವ ಸಂಪ ಸಂಪತ್ತು ಅಂತ ಹೇಳ್ತಾರಲ್ಲ, ಆ ರೀತಿ ಲಕ್ಷ್ಮಿ ಅದನ್ನ ಸ್ವಲ್ಪ ಕೆಟ್ಟದಾಗಿ ಹೇಳ್ತಾರೆ, ಲಕ್ಷ್ಮಿ ಕಾಲು ಮುರಿದು ಬೀಳ್ತಾಳೆ ಅಂತೆಲ್ಲ. ಹಾಗೆಲ್ಲ ಯಾವ ಕಾಲಕ್ಕೂ ನಾವು ತಪ್ಪಿಯೂ ಆಡಬಾರ್ದು. ಜಗತ್ತಿನ ತಾಯಿ ಆದವಳು ನಮ್ಮ ಮನೆಯಲ್ಲಿ ಕಾಲು ಮುರ್ಕೊಂಡು ಬೀಳ್ತಾಳೆ ಅಂದ್ರೆ ಅದರಿಂದ ಖಂಡಿತ ನಮಗ್ ಶ್ರೇಯಸ್ಸಾಗಲ್ಲ. ನಮ್ಮ ಮನೇಲಿ ಅವಳು ಪ್ರೀತಿಯಿಂದ ಇರ್ಬೇಕು. ಅವಳಿಗೆ ನಡಿಲಿಕ್ಕೆ ಬರುತ್ತೆ, ಹೋಗ್ಲಿಕ್ಕೆ ಆಗತ್ತೆ ಅಂದಾಗ್ಲೂ ನಮ್ಮನೆಯಿಂದ ಬಿಟ್ಟು ಹೋಗಲ್ಲ, ಬಿಟ್ಟು ಹೋಗ್ಬಾರ್ದು. ಯಾಕೆಂದ್ರೆ ಇಲ್ಲಿ ಭಗವಂತ ಇದ್ದಾನೆ ಅಂತ ಅವನಲ್ಲಿ ಆಸ್ಥೆಯಿಂದ ನಮ್ಮಲ್ಲಿ ಅವಳು ಅವಳು ಉಳಿಯುವಂತಾಗ್ಬೇಕು. ಹೀಗೆ ಮನಸ್ಸಿನಲ್ಲಿ ಸಂಪತ್ತು, ನೆಮ್ಮದಿ. ಹಾಗೆ ಮುರಿದು ಬಿದ್ದ ಸಮಸ್ಯೆ ಏನ್ ಗೊತ್ತಾ? ಸಂಪತ್ತು ಕಾಲು ಮುರಿದು ಬಿದ್ದಿರುತ್ತೆ, ಆದ್ರೆ ಮನೆಯಲ್ಲೂ ನೆಮ್ಮದಿ ಮುರಿದು ಬಿದ್ದಿರುತ್ತೆ. ದುಡ್ಡೆಷ್ಟೋ ಇರುತ್ತೆ, ಎಲ್ಲಾ ಸಿರಿವಂತಿಕೆ ಇರುತ್ತೆ, ಒಂದೇ ಒಂಚೂರು ಕಷ್ಟ ಪಡಬೇಕಾದ ಅವಶ್ಯಕತೆ ಇಲ್ಲ. ಕೋಟ್ಯಂತರ ರೂಪ ಕೊಳಿತಾ ಇದ್ರು ಕೂಡ ಅವರಿಗೆ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಬೇಕಾದ್ದು ಸಿಗುದಿಲ್ಲ, ಹ್ಮ್ ಗೌರವ ಇರುವುದಿಲ್ಲ, ಅಥವಾ ಅವ್ರು ಏನ್ ಅಪೇಕ್ಷೆ ಪಡ್ತಾರೋ ಅದರ ರೀತಿಯಲ್ಲಿ ಜೀವನ ನಡೆಸ್ಲಿಕ್ಕಾಗಲ್ಲ. ಅವ್ರು ಏನೋ ಅನ್ಕೊಳ್ತಿರ್ತಾರೆ, ಅದು ಇನ್ನೇನೋ ಆಗ್ತಿರುತ್ತೆ. ಎಲ್ಲಾ ಸೌಖ್ಯಗಳಿವೆ ಅಂತ ಹೊರಗಿನವರಿಗೆ ಕಾಣಿಸ್ತಿರುತ್ತೆ, ಅವ್ರಿಗೇನ್ ಕಮ್ಮಿ ಅಂತ. ಆದ್ರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಒಳಗೆ ಎಷ್ಟು ಕೊರತೆಗಳು, ಎಷ್ಟು ಮನುಷ್ಯನಿಗೆ ಮನಸ್ಸೇ ಇರುವುದಿಲ್ಲ, ಭಾವವೇ ಇರುವುದಿಲ್ಲ, ಸೌಖ್ಯವೇ ಇರುವುದಿಲ್ಲ, ಗೌರವವೇ ಇರುವುದಿಲ್ಲ, ಆಸ್ಥೆಯೇ ಇರುವುದಿಲ್ಲ, ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಇರುವುದಿಲ್ಲ. ಇದು ಕಾಲು ಮುರಿದು ಬಿದ್ದ ಲಕ್ಷ್ಮಿಯ ಮನೆಯ ಸ್ಥಿತಿ. ಆದ್ರಿಂದಾಗಿ ತಪ್ಪಿಯೂ ಅಂತಹ ಶಬ್ದವನ್ನು ನಾವು ಬಳಸಬಾರದು. ಇನ್ನೊಂದು ವಿಶೇಷ ಸಂಗತಿಯನ್ನ ಇಲ್ಲಿ ನೆನಪಿಸಿ ಹೇಳ್ತಾರೆ. ಇದು ಇದಕ್ಕೇನ್ ಹೆಸರು ಅನ್ನೋದನ್ನ ಹೇಳ್ತಾರೆ ಇಲ್ಲಿ. ಆ ಪಠ್ಯತೆ ಯೇಷು ಚೈವೈ ಚೈವೇಯಂ ಗೃಹೇಶು ಶ್ರೀಸ್ತುತಿ ಸದಾ ಅಲಕ್ಷ್ಮೀ ಕಲಹಾಧಾರ ನತೇಶ್ವಾಸ್ತೆ ಕದಾಚನ. ಕಾಲ್ಮುರಿದ ಬಿದ್ದ ಲಕ್ಷ್ಮಿ ಯಾವುದು ಅಂದ್ರೆ ಅದಲ್ಲ ಅಲಕ್ಷ್ಮಿ. ಆ ಅಲಕ್ಷ್ಮಿಯನ್ನ ನೆಲೆಸಿದಂತೆ ಮಾಡಿಕೊಳ್ತೇವೆ ಹೊರತು ನಾವು ಮನೆಯಲ್ಲಿ ಜಗಳ ಆಡಿ ಬೇಸರ ಮಾಡಿ ಒಬ್ರಿಗೊಬ್ರು ಇಷ್ಟಪಡದೆ ನಮ್ಮ ನಮ್ಮ ತನವನ್ನೇ ನಾವು ದೊಡ್ಡದು ಅಂತ ಭಾವಿಸಿ ಬೇರೆದಕ್ಕೆ ಆ ಹೊಂದಾಣಿಕೆಯಾಗದಂತೆ ನಮ್ಮನ್ನ ರೂಪಿಸಿಕೊಳ್ಳುವುದು, ಇದೆಲ್ಲ ಅಲಕ್ಷ್ಮಿಯ ಸಂಕೇತ. ಇದು ಇಂದ್ರ ಮಾಡಿದ ಶ್ರೀಸ್ತುತಿ. ಈ ಶ್ರೀಸ್ತುತಿ ಯಾವ ಮನೆಯಲ್ಲಿ ನಿರಂತರ ಪಠನೆಯಾಗುತ್ತೋ ಅಲ್ಲಿ ನಾನು ಇಲ್ಲಿ ತನಕ ಏನೆಲ್ಲ ಕಲಹಕ್ಕೆ ಕಾರಣವಾದ ಅಲಕ್ಷ್ಮಿಯ ಕಥೆಗಳನ್ನು ಹೇಳಿದೆ, ಆ ಆಸ್ಥೆ ಇಲ್ಲದೆ ಇರುವುದು ಇತ್ಯಾದಿ ಎಲ್ಲ ಅಲಕ್ಷ್ಮಿಯು ಕೂಡ ಅಲ್ಲಿಂದ ಹೊರಟು ಹೋಗುತ್ತೆ. ಮನೆಯಲ್ಲಿ ನೆಮ್ಮದಿ ಬೇಕಾ, ಪ್ರೀತಿ ಬೇಕಾ, ವಿಶ್ವಾಸ ಇರ್ಬೇಕಾ ಅಂದ್ರೆ ನಾವು ವ್ಯಕ್ತಿಯನ್ನೇ ನಾಶ ಮಾಡ್ಲಿಕ್ಕೆ ಆಗಲ್ಲ, ವ್ಯಕ್ತಿಯಲ್ಲಿರುವ ಭಾವಗಳನ್ನ ನಾಶ ಮಾಡ್ಬೇಕು. ಇನ್ನು ಸ್ವಭಾವವೇ ಆಗಿದ್ದಾಗ ರಾವಣನಂಥವನನ್ನು ಕೂಡ ತಿದ್ಲಿಕ್ಕಾಗುದಿಲ್ಲ, ಎಲ್ಲ ಜ್ಞಾನ ಇದ್ದೂ ಕೂಡ ಮಾಡುದು ಬೇರೆ ಪ್ರಶ್ನೆ. ಆದ್ರೆ ಸಾಮಾನ್ಯವಾಗಿ ನಮ್ಮ ಕೈಯಿಂದ ನಾವು ಯಾವತ್ತೂ ಕೂಡ ಮೂಲೋತ್ಪಾಟನೆ ಮಾಡುವ ಯೋಚನೆ ಮಾಡಬಾರದು. ಯಾಕಂದ್ರೆ ನಮಗೆ ಗೊತ್ತಿಲ್ಲ ಒಬ್ಬ ವ್ಯಕ್ತಿಯ ನಿಜವಾದ ಮೂಲ ಏನು ಅಂತ. ಜೀವನ ಪೂರ್ತಿ ಅವನು ಕೆಟ್ಟವನೇ ಆಗಿರ್ತಾನೆ, ಆದ್ರೆ ಅವನ ಜನ್ಮ ಆ ಕೆಟ್ಟದ್ದನ್ನ ಪ್ರಕಟಿಸ್ಲಿಕ್ಕೋಸ್ಕರನೇ ನಿರ್ನಾಮ್ ನಿರ್ಮಾಣ ಆಗಿರುತ್ತಾಗಿ ಒಂದೇ ಜನ್ಮದಿಂದ ಒಬ್ಬರ ಸಮಗ್ರ ಕೆಟ್ಟತನವನ್ನ ನಾವು ನಿರ್ಧರಿಸ್ಲಿಕ್ಕಾಗುದಿಲ್ಲ. ಯಾವುದೋ ಮಹಾಕಾಲದ ಪ್ರಭಾವದಿಂದ ಅವ್ರ ಜನ್ಮ ಪೂರ್ತಿ ಅನರ್ಥವನ್ನೇ ಮಾಡ್ಕೊಂಡು ಬಂದಿರ್ತಾರೆ. ಒಳಗಿನಿಂದ ಅವರಲ್ಲೂ ಪಶ್ಚಾತ್ತಾಪ ಇರುತ್ತೆ, ಅಥವಾ ಅವರಿಗೂ ಗೊತ್ತಿಲ್ಲದಂತೆ ಈ ಕೆಲಸ ನಡೆದಿರುತ್ತೆ. ಮತ್ತೆ ಅವರಿಗೆ ಎಚ್ಚರ ಆದಾಗ ಈ ಸ್ಥಿತಿಯಿಂದ ಹೊರಗೆ ಬರ್ಲಿಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ, ಅದು ಹೊರಗೆ ಹೇಳಲಿಕ್ಕಾಗಲ್ಲ. ಆದ್ರೆ ಕಂಡ ಸಂಗತಿಗಳಿಂದ ಅವ್ರು ಯಾವತ್ತೂ ಕೂಡ ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾನೆ ನಮಗೆ ಅನ್ನಿಸ್ತಾ ಇರುತ್ತೆ. ಹೀಗೆ ನಮಗೆ ಗೊತ್ತಿಲ್ಲದ ಸಂಗತಿಗಳ ಮೂಲಕ ಒಳಿತು ಕೆಡುಕುಗಳನ್ನು ನಿರ್ಧರಿಸುವ ಶಕ್ತಿ ಇಲ್ಲದೆ ಇದ್ದಾಗ ಲಕ್ಷ್ಮಿಯ ಈ ಪ್ರಾರ್ಥನೆಯನ್ನು ನಡೆಸಿದ್ರೆ ಮನೆಯಲ್ಲಿ ಅಥವಾ ನಮ್ಮ ಪರಿಸರದಲ್ಲಿ ಎಲ್ಲೇ ತುಂಬಾ ಅಸಂಗತವಾದ ಸಂಗತಿ ನಡೆದಿದ್ರೆ, ನೆಮ್ಮದಿಯನ್ನು ಕೆಡಿಸುವಂತಹ ವಾತಾವರಣ ನಿರ್ಮಾಣ ಆದ್ರೆ, ಆ ನಿರ್ಮಾಣ ಮಾಡಿದ ಅಲಕ್ಷ್ಮಿಯನ್ನ ಮೊದಲ ಮೊದಲೇ ಪಾರಾಯಣ ಮಾಡ್ತಾ ಇದ್ರೆ ಕಾಲಿಡ್ಲಿಕ್ ಬಿಡಲ್ಲ. ಬಂದಾದ್ಮೇಲೆ ನಾವು ಪಾರಾಯಣ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅವಳು ಪಾರಾಯಣ ಮಾಡ್ಲಿಕ್ಕೆ ಬಿಡುದು ಕಷ್ಟ. ಇಂಥದ್ದನ್ನ ಅನುಸಂಧಾನ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ. ಹಾಗಿದ್ರು ಹಠ ಮಾಡಿ ನಾವು ಅದನ್ನ ಬಿಡದೆ ಎರಡು ಹೊತ್ತು ಬೆಳಗ್ಗೆ ರಾತ್ರಿ ಈ ಸ್ತುತಿಯನ್ನ ನಿತ್ಯ ಪಾರಾಯಣ ಮಾಡಿದೆವು ಅಂತಂದ್ರೆ ಮನೆಯಲ್ಲಿ ದುಸ್ಥಿತಿ ಅನ್ನೋದು ಆತನಿಗೆ ಬರುವುದಿಲ್ಲ. ಪಠ್ಯತೆ ಯೇಷು ಚೈವೇಯಂ ಗೃಹೇಶು ಶ್ರೀಸ್ತುತಿ ಸದಾ ಅಲಕ್ಷ್ಮೀ ಕಲಹಾಧಾರ ನತೇಷು ಆಸ್ತೆ ಕದಾಚನ. ಏತತ್ತೇ ಕಥಿತಂ ಬ್ರಹ್ಮನ್ ಯನ್ಮಾಂ ತ್ವಂ ಪರಿಪೃಚ್ಛಸಿ ಕ್ಷೀರೋದಾ ಶ್ರೀಯತಾ ಜಾತಾ ಪೂರ್ವಂ ಭೃಗುಸುತಾ ಸತೀ. ನೀನ್ ಕೇಳಿದ್ಯಲ್ವಾ, ಭೃಗುವಿನ ಮಗಳು ಕಡಲೆಯ ಕಡಲಿನ ಕನ್ಯೆ ಹೇಗಾದ್ಲು ಅಂತ ಅದರ ಕಥೆ ನಾನು ಇದನ್ನೇ ಈಗ ಹೇಳಿದ್ದು. ಈ ರೀತಿ ಇಂದ್ರ ರಚಿತವಾದ ಶ್ರೀಸ್ತುತಿ ಸಕಲ ಸಂಪತ್ತಿಗೂ ಕಾರಣವಾಗುವಂಥದ್ದು. ದಿನವೂ ಇದನ್ನು ಪಠಿಸುವವರ ಹತ್ತಿರ ಎಂದೂ ಕೂಡ ಕದಾಚಿತಪಿ ವಸತಿ ಲಕ್ಷ್ಮೀ ನ ಅಲಕ್ಷ್ಮೀ ಕದಾಚಿತಪಿ ವಸತಿ. ಆ ಮನೆಯ ಪರಿಸರದಲ್ಲಿ ಅಥವಾ ಅವನು ಯಾರ್ದಾದ್ರೂ ಮನೆಗೆ ಇಂಥದ್ದನ್ನ ಪಾರಾಯಣ ಮಾಡಿ ಕೊಟ್ಟ ಅಂದ್ರೆ ಅಲ್ಲೂ ಕೂಡ ಅಂತಹ ದೋಷಗ್ರಸ್ತವಾದ ಸ್ಥಿತಿಗಳೆಲ್ಲವೂ ಕಳಚಿ ದೂರವಾಗುತ್ತೆ ಅನ್ನುವ ಒಂದು ವಿಶೇಷ ಫಲವನ್ನ ಅಲ್ಲಿಗೆ ಹೇಳ್ತಾರೆ. ಅದರ ಅಂದಾಜಿನಲ್ಲಿ ನಮಗೆ ಒಂಬತ್ತನೆಯ ಅಧ್ಯಾಯ ಮೊದಲನೇ ಅಂಶದಲ್ಲಿ ಮುಕ್ತಾಯಗೊಂಡಿತು. ಮತ್ತೆ ಮುಂದಿನ ಚಿಂತನೆಯನ್ನ ಬಿದಿಗೆಯ ದಿವಸದ ಪಾಠದಲ್ಲಿ ಅನುಸಂಧಾನ ಮಾಡೋಣ. ಮೈತ್ರೇಯರು ಮತ್ತೆ ಒಂದು ಆ, ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಪರಾಶರರು ಉತ್ತರಿಸ್ತಾರೆ ಅನ್ನುವ ಭಾವ ಮುಂದಿನ ಅಧ್ಯಾಯದಲ್ಲಿ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.